ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಳಿ ಜುಬ್ಬ ಧರಿಸಿ ಊರೂರು ಸುತ್ತುತ್ತಾ ಬರುವಂತಹ, ತಾವು ಧಾರ್ಮಿಕ ಪ್ರಬೋಧಕರು ಎಂಬ ನಿಟ್ಟಿನಲ್ಲಿ ನಮ್ಮ ಮುಂದೆ ನಿಮ್ಮ ಮುಂದೆ ಬರುವಂತಹ ಒಂದು ಪ್ರಸ್ಥಾನವಾಗಿದೆ ತಬ್ಲೀಕಿಸಂ. ಇವರ ಆಶಯಗಳು ವಹಾಬಿ ಜಮಾತೆ ಇಸ್ಲಾಮಿಗಳ ಆಶಯಕ್ಕಿಂತಲೂ ವಿಭಿನ್ನವಾದಂತಹ ಆಶಯ ಉಳ್ಳಂತಹ ವ್ಯಕ್ತಿಗಳಾಗಿದ್ದಾರೆ. ಅವರ ಆಶಯಕ್ಕಿಂತಲೂ ಕೆಟ್ಟದಾದಂತಹ ಆಶಯವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿದ್ದಾರೆ ಈ ತಬ್ಲೀಕಿಗಳು. ಅವರ ಪುಸ್ತಕದಲ್ಲಿ ಬರೆಯುವಂತಹ ವಿಚಾರವನ್ನು ನೋಡಿ. ಜಿನಾ ಕೆ ವಸ್ವಾಸ್ ಸೆ ಅಪ್ನೆ ಬೀವಿ ಕಿ ಮಜಾಮತ್ ಕಾ ಖಯಾಲ್ ಬೆಹತರ್ ಹೈ. ನಂತರ ಹೇಳುತ್ತಾರೆ, और ಶೇಖಿಯಾ इस जैसे और बुजुर्गों की तरफ खवा जनाब रिसालत मआब पर है अपने हिम्मत को लगा देना अपनी बैल और गधे की सूरत में मुस्तगरक होने से बुरा है. ಸೂರತು ನೂರಿನ ದುಲಿಮಾತುಂ ಬಅದುಹಾ ಫೌಕ ಬಅದ್ ಎಂಬ ಆಯತ್ತನ್ನು ಅವರು ಎಕ್ಸ್ಪ್ಲೈನ್ ಮಾಡುವಂತಹ ಒಂದು ಭಾಗದಲ್ಲಿ ಅವರು ಹೇಳುತ್ತಾರೆ, ಈ ಆಯತ್ತಿನ ಅಡಿಸ್ಥಾನದಲ್ಲಿ ನಮಾಜಿನಲ್ಲಿರುವಾಗ ಒಬ್ಬ ವ್ಯಕ್ತಿ ತನ್ನ ಹೆಂಡತಿಯೊಂದಿಗೆ, ತನ್ನ ಪತ್ನಿಯೊಂದಿಗೆ ಸಂಭೋಗವನ್ನು ಮಾಡುವ ಕ್ರಿಯೆಯನ್ನು ಯೋಚಿಸುವುದು ವ್ಯಭಿಚಾರ ಯೋಚಿಸುವುದಕ್ಕಿಂತಲೂ ಉತ್ತಮವಾಗಿದೆ. ಅದೊಂದು ಪಾಯಿಂಟ್ ಒಂದು ಕಡೆ. ಎರಡನೇ ಪಾಯಿಂಟ್ ಆಗಿ ಅವರು ಹೇಳುತ್ತಾರೆ, ಒಬ್ಬನು ತನ್ನ ಆಧ್ಯಾತ್ಮಿಕ ಗುರು ಅಥವಾ ಇತರ ಸಜ್ಜನರನ್ನು ಯೋಚಿಸುವುದು ಎಲ್ಲಿ? ನಮಾಜಿನಲ್ಲಿ. ಅದು ಮುತ್ತುನಬಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು, ಅಂದರೆ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಆದರೂ ಸರಿ, ಇಂತಹದನ್ನು ಯೋಚಿಸುವುದು ತಮ್ಮಲ್ಲಿರುವ ಎತ್ತು ಅಥವಾ ಕತ್ತೆಯ ಬಗ್ಗೆ ಯೋಚಿಸು ಯೋಚಿಸುವುದಕ್ಕಿಂತಲೂ ಕೆಟ್ಟದಾಗಿದೆ. ಅಂದರೆ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರನ್ನು ನಮಾಜಿನಲ್ಲಿ ಯೋಚಿಸುವುದು ಅದು ಯಾವ ರೀತಿಯಾಗಿದೆ ಅಂದರೆ, ಯಾವ ರೀತಿ ಕೆಟ್ಟದಾಗಿದೆ ಅಂದರೆ, ಕತ್ತೆಯನ್ನು ಅಥವಾ ಎಮ್ಮೆಯನ್ನು ಯೋಚಿಸುವುದಕ್ಕಿಂತಲೂ ಕೆಟ್ಟದಾಗಿದೆ ಎಂದು ಅವರ ಬುಕ್ಸ್ನಲ್ಲಿ ಈ ಕಾಣುವಂತೆ ಬರೆದಿದ್ದಾರೆ. ಇದು ಪರಿಶುದ್ಧವಾದಂತಹ ಇಸ್ಲಾಮಿಗೆ ವಿರುದ್ಧವಾದಂತಹ ಒಂದು ಆಶಯವಾಗಿದೆ. ಬಹುಮಾನರಾದಂತಹ ಹುಜ್ಜತುಲ್ ಇಸ್ಲಾಂ ಇಮಾಮನ ಗಜಾಲಿ ರಹಮತುಲ್ಲಾಹಿ ಅಲೈಹಿರವರು ತನ್ನ ಇಹಿಯಾ ಉಲೂಮುದ್ದೀನ್ ಎಂಬ ಗ್ರಂಥದಲ್ಲಿ ಅವರು ಹೇಳುತ್ತಾರೆ, ವಾಹ್ಲಿರ್ ಫಿ ಕಲ್ಬಿಕ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಕುಲ್ ಸಲಾಮುನ್ ಅಲೈಕ ಅಯ್ಯುಹನ್ ನಬಿಯು ವರಹಮತುಲ್ಲಾಹಿ ವಬರಕಾತುಹು ವಲ್ಯಸ್ದುಕ್ ಅಮಲುಕ ಫಿ ಅನ್ನಹು ಯಬ್ಲುಗುಹು ವಯರುದ್ದು ಅಲೈಕ ಮಾ ಹುವ ಔಫಾ ಮಿನ್ಹು. ಅತ್ತಹಿಯಾತಿನಲ್ಲಿ ಮುತ್ತುನಬಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರನ್ನು ಮನಸ್ಸಿನಲ್ಲಿ ಹಾಜರುಪಡಿಸಿ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮೇಲೆ ಸಲಾಮು ಹೇಳಬೇಕು ನಾವು. ಆ ಸಲಾಮು ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಕೇಳುವರು ಮಾತ್ರವಲ್ಲ, ಹಾಗೂ ಅದಕ್ಕೆ ಉತ್ತರವನ್ನು ನೀಡುವರು ಎಂಬ ವಿಶ್ವಾಸ ನಮ್ಮಲ್ಲಿರಬೇಕು ಎಂದು ಇಮಾಮುನ ಗಜಾಲಿ ರಹಮತುಲ್ಲಾಹಿ ಅಲೈಹಿ ಅವರ ಹಿಯಾ ಉಲೂಮುದ್ದೀನ್ ಎಂಬ ಗ್ರಂಥದಲ್ಲಿ ಹೇಳುವುದಾದರೆ, ಪ್ರೀತಿಯ ಸಹೋದರರೇ, ಇಮಾಮ್ ಗಜಾಲಿ ರಹಮತುಲ್ಲಾಹಿ ಅಲೈಹಿ ರವರನ್ನು ಸ್ವೀಕರಿಸಬೇಕು ಅಥವಾ ಈ ವೇಷಧಾರಿಗಳಾದಂತಹ ಈ ತಬ್ಲೀಕಿಗಳನ್ನು ನಾವು ಸ್ವೀಕರಿಸಬೇಕು? ಆದುದರಿಂದ ನಿಮ್ಮ ಕಡೆಗೆ ತಬ್ಲೀಕಿಗಳು ಬಂದರೆ, ಅವರ ದೀನನ್ನು ಪ್ರಚಾರ ಮಾಡಬೇಕಾಗಿ ನಿಮ್ಮ ಕಡೆಗೆ ಬಂದರೆ, ಅವರನ್ನು ನಿಮ್ಮ ಮಸೀದಿಯ ಸಮೀಪ ಕೂರಲು ಬಿಡಬೇಡಿ. ಅವರನ್ನು ಮಸೀದಿಯಿಂದ ಹೊರಗೆ ಹೋಗಲು ಹೇಳಿ.
ಅವರು ನಿಮ್ಮ ಮನೆಯ ಕಡೆಗೆ ಬಂದರೆ ಮನೆಯಲ್ಲಿ ಅವರಿಗೆ ಸ್ಥಳವನ್ನು ನೀಡಬೇಡಿ. ವಹಾಬಿಗಳಿಗಿಂತಲೂ ಜಮಾತೆ ಇಸ್ಲಾಮಿಗಳಿಗಿಂತಲೂ ಭಿನ್ನವಾದಂತಹ ಕ್ರೂರವಾದಂತಹ ಆಶಯವನ್ನು ಹೊಂದಿದಂತಹ ವ್ಯಕ್ತಿಗಳಾಗಿದ್ದಾರೆ ಈ ತಬ್ಲೀಗಿಗಳು. ಅಲ್ಲಾಹನು ಇವರ ಶರ್ರುಗಳಿಂದ ನಮ್ಮೆಲ್ಲರನ್ನು ಕಾಪಾಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.